ಸರ್, ಅದಕ್ಕೇನೆ ನಾವು ಯೂತ್ ಕಾಂಗ್ರೆಸ್ ಅವರು ಮಂಜುನಾಥ್ ಗೌಡ್ರ ಅಧ್ಯಕ್ಷತೆಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಸರ್, ನೀವು ಇವಾಗ ನ್ಯೂಸ್ ತೆಗೆದ್ರೆ ಸಾಕು, ಪ್ರತಿ ಜಿಲ್ಲೆಯಲ್ಲಿ ಯಾವ ಥರ ಬರ್ತಾರೆ ಆಕ್ರೋಶಗಳು, ಹೇಗೆ ನಾವು ಇದು ಮಾಡಿ ಮಾಡಿ ಮಾಡ್ತಾ ಇದೀವಿ. ಇದು ಹೋರಾಟ ನಾವು ನಿಲ್ಸಲ್ಲ ಸರ್. ನಾವು ಯಾವ ಇದಾಗಿದೆ ಅದು ವಾಪಸ್ ಅವ್ರ ತಗೊಳ್ಳೋ ತನಕ ನಾವು ನಿಲ್ಸಲ್ಲ. Because ಇದು ಒಂದು ಚಿಕ್ಕ ವಿಷಯ ಅಲ್ಲ ಸರ್. ಬಡ ಜನರಿಗೆ ಐವತ್ತು ರೂಪಾಯಿ ಸಿಲಿಂಡರ್ಗೆ ಊಟಕ್ಕೆ ಏನ್ ಮಾಡ್ಬೇಕು ಸರ್? ಇದು ಬೇಸಿಕ್ ಇದು ನೆಸೆಸಿಟೀಸ್, ಊಟ, ನೀರು, ಓಡಾಡಕ್ಕೆ ಡೀಸೆಲ್, ಪೆಟ್ರೋಲ್ ಎಲ್ಲ ಮಾಡ್ತಾ ಹೋದ್ರೆ ನಾವು ಬದುಕೋದೇ ಬೇಡ ಸರ್. ಹೋಗ್ಲಿ, ಟೆಕ್ನಾಲಜಿ, ಹೊಸ ಹೊಸ ತಂತ್ರಜ್ಞಾನಗಳು ಬಿಡಿ, ಊಟ ತಿಂಡಿಗೂ ಕಷ್ಟ ಕೊಟ್ಟರು ನೀವು, ಇನ್ನೇನಕ್ಕೆ ಸರ್ ಸರ್ಕಾರ ಯಾಕೆ ಸರ್ ನಾವು ಆಯ್ಕೆ ಮಾಡಿ? ತುಂಬಾ ಸರ್, ತುಂಬಾನೇ. ಏನಕ್ಕೆ ಅಂದ್ರೆ ಮಹಿಳೆಯಾಗಿ ನಮಗೆ ಗೊತ್ತು ಅಡುಗೆ ಮಾಡೋದಕ್ಕೆ ನಾವು ಎಷ್ಟು, ಒಂದು ಹತ್ತು ಜನ ಇರಲಿ, ಮನೇಲಿ ಇಪ್ಪತ್ತು ಜನ ಇರಲಿ, ನಮಗೆ ಸಿಲಿಂಡರ್ ಅವಶ್ಯಕತೆ ಎಷ್ಟಿದೆ ಅಂತ. ಹೊರಗಡೆ ಹೋಗೋ ಗಂಡಸರಿಗಿಂತ ನಮಗೆ ಅದ್ರ ಹೊರೆ ಜಾಸ್ತಿ ಗೊತ್ತಿದೆ ಸರ್. ನಾವೊಂದು ಎರಡು ಸಾವಿರ ಕೊಟ್ಟು ಇವಾಗ ಕರ್ನಾಟಕದಾದ್ಯಂತ ಎಷ್ಟು ಚೆನ್ನಾಗಿ ಅದನ್ನು ಸದುಪಯೋಗ ಪಡಿಸ್ಕೊಂಡಿದ್ದಾರೆ ನೋಡಿದ್ದೀರಾ. ಮೊನ್ನೆ ಪಿ ಯು ಸಿ ರಿಸಲ್ಟ್ಸಲ್ಲೂ ಎಷ್ಟೊಂದು ಜನ ಹೆಣ್ಮಕ್ಳು ಹೇಳಿದ್ರು, ನಮ್ಮ ತಾಯಿ ಆ ಬಂದ ದುಡ್ಡಲ್ಲಿ ನಮ್ಮನ್ನ ಓದಿಸಿದ್ದಾರೆ, ನಮಗೆ ಒಂದು ಒಳ್ಳೆ ವಸ್ತುಗಳನ್ನ ತೊಗೊಂಡಿದ್ದೀವಿ ಅಂತ. ಅಂಥದ್ರಲ್ಲಿ ನಾವು ಎರಡು ಸಾವಿರ ಕೊಟ್ಟು ಉದ್ಧಾರ ಮಾಡೋಕ್ಕೋದ್ರೆ ಇವ್ರು ಈ ಥರ ಐವತ್ತು ರೂಪಾಯಿ ಮಾಡಿದ್ರೆ ಏನು ಸರ್, ಹೊರ್ಗಡೆ ಹೋಗಿ ಹೋಟ್ಲಲ್ಲಿ ತಿನ್ನೋಕ್ಕಾಗತ್ತಾ ಅಥವಾ ಏನು ಹೊರ್ಗಡೆ ಏನು ಮಾಡಬೇಕಾಗತ್ತೆ ಅಂತ ಹೇಳಿ ಸರ್. ಸಿಲಿಂಡರ್ ಅಂತೂ ಖಂಡಿತ ಹೇಳ್ತಾ ಇದ್ದೀನಲ್ಲ ಸರ್, ಹೋಗ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಕ್ರೂಡ್ ಆಯಿಲ್ ಬೆಲೆ ಕಮ್ಮಿ ಆಗಿದೆ ಸರ್, ನಾವು ಅದನ್ನು ಕೇಳ್ತಾ ಇದೀವಿ. ಇದು ಜನಗಳಿಗೆ ಗೊತ್ತಾಗ್ತಾ ಇಲ್ಲ, ಸಾಮಾನ್ಯ ಜನಕ್ಕೆ. ಹೋಗ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಜಾಸ್ತಿ ಇದ್ರೆ ಪರವಾಗಿಲ್ಲ, ಅಲ್ಲಿ ಕಮ್ಮಿ ಇದ್ಮೇಲೆ ಇಲ್ಲಿ ಯಾಕೆ ಜಾಸ್ತಿ ಮಾಡ್ತಾ ಇದ್ದಾರೆ? ಅದಕ್ಕೆ ಉತ್ತರ ಯಾರು ಕೊಡ್ತಾರೆ ಸರ್? ಪ್ರೆಸ್ ಮೀಟ್ ಕೊಡಲ್ಲ, ಉತ್ತರ ಕೊಡಲ್ಲ, ನಾವೆಲ್ಲಿಗೆ ಹೋಗ್ಬೇಕು ಹೇಳಿ ಸರ್? ಉತ್ತರ ಕೊಡೋ ತನಕನಾರು ಅಟ್ಲೀಸ್ಟ್ ನಾವು ಫೈಟ್ ಮಾಡಿದ್ರೆ, ನಮ್ಮ ಪ್ರತಿಭಟನೆ ಸ್ಟ್ರಾಂಗ್ ಆದರೆ ಈ ಸತಿ ಅದು ಎಫೆಕ್ಟಿವ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್. ನನ್ನ ಹೆಸರು ಅಕ್ಷತಾ ರವಿಕುಮಾರ್, ರಾಷ್ಟ್ರ ವಕ್ತಾರೆ, ಯುವ ಕಾಂಗ್ರೆಸ್ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ.